ಒಂದು ಚಿಕ್ಕ ಟಿಪ್ಸ್ ಇತ್ತು, ಆದರೆ ಅಳವಡಿಸ್ಕೊಂಡ್ರೆ ಮುಂದೊಂದು ದಿನ ಸೇವಿಂಗ್ನಲ್ಲಿ ದೊಡ್ಡದಾದ ಬದಲಾವಣೆಯನ್ನು ನಾವು ನೋಡ್ಬೋದು. ಈ ಹಿಂದೆಲ್ಲ ಹೇಳ್ತಾ ಇದ್ರು, ಬ್ಯಾಂಕ್ನಲ್ಲಿ ದುಡ್ಡಿದ್ರೆ ಲಾಕರ್ನಲ್ಲಿ ದುಡ್ಡಿದ್ದ ಹಾಗೆ, ಒಂದು ಬ್ಯಾಂಕ್ನಲ್ಲಿ ದುಡ್ಡು ಇಡಬೇಕು, ತುಂಬ ಸೇವ್ ಆಗಿರುತ್ತೆ. ನಮಸ್ಕಾರ ಎಲ್ರಿಗೂ, welcome back to my channel. ಇವತ್ತಿನ ವಿಡಿಯೋ ಬಂದು ಮನಿ ಸೇವಿಂಗ್ ಟಿಪ್ಸ್, ಕೆಲವೊಂದು ಮೋಟಿವೇಶನ್ ಟಿಪ್ಸ್ನ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊತಾ ಇದ್ದೀನಿ. ಶ್ರೀಮಂತಿಕೆ ಅನ್ನೋದು ತೋರಿಸ್ಕೊಳ್ಳೋದ್ರಲ್ಲ ಅಲ್ಲ ಇರೋವಂಥದ್ದು, ಶ್ರೀಮಂತಿಕೆ ಅನ್ನೋದು ಶ್ರೀಮಂತದಲ್ಲಿ ಇರೋವಂಥದ್ದು. ಕೆಲವೊಬ್ಬರು ದುಡ್ಡಿಲ್ಲ ಅಂತಂದರೂ ಕೂಡ ನಮ್ಮ ಹತ್ರ ದುಡ್ಡಿದೆ, ಅವ್ರು ಹಾಕೋ ಬಟ್ಟೆನಲ್ಲಿರ್ಬೋದು, ಅವ್ರು ಮಾತಾಡೋ ಅಂಥ ಶೈಲಿನಲ್ಲಿರ್ಬೋದು, ಅಥವಾ ಅವರ ಆ್ಯಟಿಟ್ಯೂಡ್ನಲ್ಲಿರ್ಬೋದು, ಅವರು ಊಟ ಮಾಡುವಂಥ ಊಟದಲ್ಲಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ನಾನು ಶ್ರೀಮಂತರು, ನಾವು ನಮ್ಮ ಹತ್ರ ಹಣ ಇದೆ, ನಾವು ತುಂಬ ರಿಚ್ಚು, ಮತ್ತು ನಾವು ತುಂಬ ನಮ್ಮ ಲೈಫ್ ಸ್ಟೈಲ್ನ ಎಂಜಾಯ್ ಮಾಡ್ತೀವಿ ಅನ್ನೋದನ್ನ ತೋರಿಸ್ಕೋತಾರೆ. ಮತ್ತು ಕೆಲವೊಬ್ಬರು ದುಡ್ಡು ಇದ್ದರೂ ಕೂಡ ನಮ್ಮ ಹತ್ರ ದುಡ್ಡಿಲ್ಲ, ನಮ್ಮ ಹತ್ರ ಏನೂ ಇಲ್ಲ, ನಮ್ಗೆ ತುಂಬಾ ಕಷ್ಟ, ಮತ್ತು ಅವ್ರು ಹಾಕೋ ಬಟ್ಟೆಯಲ್ಲಿ ತೋರಿಕೆ ಇರೋದಿಲ್ಲ, ಅವ್ರು ಊಟ ಮಾಡೋ ಊಟದಲ್ಲಿ ತೋರಿಕೆ ಇರೋದಿಲ್ಲ, ಅವ್ರದ್ದು ಏಕ್ದಮ್ ಜೀವನ ಶೈಲಿ ಸಾಧಾರಣವಾಗಿರುತ್ತೆ. ದುಡ್ಡು ಅನ್ನೋದು ಸಂಪಾದನೆ ಮಾಡಲಿಕ್ಕೆ ತುಂಬಾ ಕಷ್ಟ, ಆದರೆ ಖರ್ಚು ಮಾಡಲಿಕ್ಕೆ ತುಂಬಾ ಇಷ್ಟ. ದುಡ್ಡು ಅನ್ನೋದನ್ನ ಬ್ಯಾಂಕಿಗಿಂತ ಪೋಸ್ಟ್ ಆಫೀಸ್ನಲ್ಲಿಟ್ಟರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಬ್ಯಾಂಕ್ನಲ್ಲಿ ಆ ಚಾರ್ಜಸ್ಸು ಈ ಚಾರ್ಜಸ್ಸು, ಅದರಲ್ಲೂ ಕೂಡ ನಮ್ಮದು ಸ್ವಲ್ಪ ಜಾಸ್ತಿ ಹಣ ಇದೆ ಅಂತ ಅಂದಾಗ ತುಂಬಾ ಚಾರ್ಜಸ್ ಕಟ್ ಮಾಡ್ತಾರೆ. ಆದರೆ ಪೋಸ್ಟ್ ಆಫೀಸ್ನಲ್ಲಿ ಹಾಗಲ್ಲ, ಪೋಸ್ಟ್ ಆಫೀಸ್ನಲ್ಲಿಡೋದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಮತ್ತು ಬ್ಯಾಂಕ್ನಲ್ಲಿ Google Pay, PhonePe, ATM card ಇದೆಲ್ಲ ಇರೋದ್ರಿಂದ ದುಡ್ಡು ಹೇಗೆ ಖರ್ಚಾಗುತ್ತೆ ಅನ್ನೋದೇ ನಮಗೆ ಗೊತ್ತಾಗೋದಿಲ್ಲ. ಹಾಗಾಗಿ ಹಿಂದೆಲ್ಲ ಹೇಳ್ತಾ ಇದ್ದರು, ಬ್ಯಾಂಕ್ನಲ್ಲಿ ದುಡ್ಡಿದ್ರೆ ಲಾಕರ್ನಲ್ಲಿ ದುಡ್ಡಿದ್ದ ಹಾಗೆ, ಒಂದು ಬ್ಯಾಂಕ್ನಲ್ಲಿ ದುಡ್ಡು ಇಡಬೇಕು, ತುಂಬ ಸೇವ್ ಆಗಿರುತ್ತೆ, ತುಂಬ ಅಂದರೆ ಉಳಿತಾಯ ಮಾಡ್ಬೋದು. ಬ್ಯಾಂಕಿಗೆ ಒಂದು ಸಲ ದುಡ್ಡು ಹಾಕ್ತು ಅಂತಂದರೆ ಇನ್ನು ಅಯ್ಯೋ ಯಾರು ಹೋಗಿ ಬ್ಯಾಂಕ್ನಲ್ಲಿ ಎತ್ಕೊಂಡು ಬರ್ತಾರೆ ಅಂತ ಅಂದ್ಬಿಟ್ಟು ತೊಗೊಂಡು ಬರೋದಿಲ್ಲ, ಹಾಗಾಗಿ ಖರ್ಚು ಕೂಡ ಆಗೋದಿಲ್ಲ. ಹಾಗಾಗಿ ಮನೆಯಲ್ಲಿ ದುಡ್ಡು ಇಟ್ಕೊಳ್ಳೋದಕ್ಕಿಂತ ಬ್ಯಾಂಕ್ನಲ್ಲಿ ದುಡ್ಡಿಟ್ಟರೆ ಬೆಸ್ಟು ಅಂತ ಹೇಳೋರು. ಅದೆಲ್ಲ ಇವಾಗ ಆಪೋಸಿಟ್ ಆಗ್ತಾಯಿದೆ. ಏಕೆಂತಂದರೆ ಬ್ಯಾಂಕ್ನಲ್ಲಿ ದುಡ್ಡಿದ್ರೆ ದುಡ್ಡೇ ನಿಲ್ಲೋದಿಲ್ಲ. ಏಕೆಂದರೆ ಅದು ಬ್ಯಾಂಕ್ನಲ್ಲಿ ಇರುವಂಥ ದುಡ್ಡಿಗೆ ಲಿಂಕ್ ಆಗಿರುತ್ತೆ ಗೂಗಲ್ ಪೇ, ಫೋನ್ಪೇ ಮತ್ತು ATM card. ಹಾಗಾಗಿ ನಾವು ಬ್ಯಾಂಕ್ನಲ್ಲಿ ದುಡ್ಡಿದ್ರೂ ಒಂದೇ, ನಮ್ಮ ಕೈಯಲ್ಲಿ ದುಡ್ಡು ಇಟ್ಕೊಳ್ಳೋದು ಒಂದೇ. ಹಾಗಾಗಿ ಆದಷ್ಟು ಕೂಡ ಇನ್ನು ಮುಂದೆ ಬ್ಯಾಂಕ್ನಲ್ಲಿ ನೀವು ದುಡ್ಡು ಇಟ್ಕೊಳ್ಳದೇ ಇರೋದೇ ಒಳ್ಳೆಯದು ಅಂತ ಅನ್ನಿಸ್ತಾ ಇದೆ. ಏಕೆ ಅಂತಂದರೆ ನೀವು ಬ್ಯಾಂಕ್ನಲ್ಲಿ ದುಡ್ಡಿಟ್ಟಿದ್ದೀರಿ ಅಂದರೆ ಆ ಬ್ಯಾಂಕ್ ಅಕೌಂಟಿಂದ ಯಾವುದೇ ರೀತಿ ಗೂಗಲ್ ಪೇ, ಫೋನ್ಪೇ, ATM ಕಾರ್ಡನ್ನ ಮಾಡಿಸ್ಲಿಕ್ಕೆ ಹೋಗಬೇಡಿ. ನಿಮ್ಮ ಹತ್ರ 2-3 ಅಕೌಂಟ್ ಇದೆ ಅಂತ ಅಂದರೆ ನೀವು ಯಾವ ಬ್ಯಾಂಕಿಂದ ATM, Google Pay, PhonePe ನೀವು ಮಾಡಿಸ್ಕೊಂಡಿರೋದಿಲ್ವೋ, ಲಿಂಕ್ ಇಟ್ಕೊಂಡಿರೋದಿಲ್ವೋ ಆ ಬ್ಯಾಂಕಿಗೆ ನೀವು ದುಡ್ಡನ್ನ ಇಟ್ಬಿಡಿ. ಆವಾಗ ಆ ದುಡ್ಡನ್ನ ಹೋಗಿ ತೊಗೊಂಡು ಬರಬೇಕಲ್ಲ ಅನ್ನೋ ಕಷ್ಟಕ್ಕಾದರೂ ಕೂಡ ಅಟ್ಲೀಸ್ಟ್ ಆ ಹಣ ಅಲ್ಲಿ ಸೇವಾಗಿ ಉಳ್ಕೊಳ್ಳುತ್ತೆ.
ಬೆಸ್ಟ್ ಟಿಪ್ಸ್ ಅಂತಂದರೆ ಗೋಲ್ಡ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಆದರೆ ಗೋಲ್ಡ್ ಮೇಲೆ ಇನ್ವೆಸ್ಟು ಅಂತಂದರೆ ನೀವು ಜ್ಯುವೆಲರಿಗಳನ್ನ ಮಾಡಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಅದಕ್ಕಿಂತ ನೀವು ಕಾಯಿನ್ಗಳು ತೊಗೊಂಡ್ರೆ ಬೆಸ್ಟ್ ಅಂತಲೇ ಹೇಳ್ಬೋದು. ಜ್ಯುವೆಲರಿ ಅಂತಂದರೆ ಈಗ ನೋಡಿ, ನಿಮ್ಮ ಹತ್ರ ಒಂದು ಈಗ ಈ ಇತ್ತೀಚೆಗೆ ಇರುವಂಥ ಚಿನ್ನದ ರೇಟ್ನಲ್ಲಿ ಗೋಲ್ಡ್ ಖರೀದಿ ಮಾಡೋದು ತುಂಬಾ ಕಷ್ಟ. ಏಕೆ ಅಂತಂದರೆ ಈಗ ಒಂದು 10 ಗ್ರಾಮ್ಸ್ ಗೋಲ್ಡ್ ಖರೀದಿ ಮಾಡ್ತೀವಿ ಅಂತಂದರೂ ಕೂಡ 1 ಲಕ್ಷ ದುಡ್ಡು ಬೇಕಾಗ್ತದೆ. ಹಾಗಾಗಿ ಈಗ 1 ಲಕ್ಷ ನಾವು ಜಮಾ ಮಾಡಿ ಇಟ್ಕೊಳ್ಳೋ ಅಷ್ಟರೊಳಗಡೆ ನಾವು ಸೇವ್ ಮಾಡ್ಕೊಂಡಿರೋ ಹಣ ಇನ್ನೊಂದು ಯಾವ ಕಡೆ ಖರ್ಚಾಗಿರುತ್ತೆ ಅನ್ನೋದೇ ನಮಗೆ ಗೊತ್ತಾಗೋದಿಲ್ಲ. ಹಾಗಾಗಿ ನೀವು ಒಂದೊಂದೇ ಗೋಲ್ಡ್ ಕಾಯಿನ್ನ ಪರ್ಚೇಸ್ ಮಾಡಿ. ಗೋಲ್ಡ್ ಕಾಯಿನ್ ಪರ್ಚೇಸ್ ಮಾಡೋದ್ರಿಂದ ಅಲ್ಲಿ ವೇಸ್ಟೇಜು ತುಂಬಾ ಕಮ್ಮಿ ಇರುತ್ತೆ. ಮತ್ತು ಅದೇ ಗೋಲ್ಡ್ ಕಾಯಿನು ಒಂದು 10 ಗ್ರಾಮಷ್ಟು ಜಮಾ ಆದಮೇಲೆ ನಾವು ಆರಾಮಾಗಿ ನಮಗೆ ಬೇಕಾದ ಇಯರಿಂಗ್ಸ್ ಇರ್ಬೋದು, ರಿಂಗ್ಸ್ ಇರ್ಬೋದು, ಏನಾದರೂ ಕೂಡ ನಾವು ಮಾಡಿಸ್ಕೋಬೋದು. ಹಾಗಾಗಿ ನೀವು ಯಾವುದೇ ಜ್ಯುವೆಲರಿ ಮಾಡ್ಸೋಕೆ ಹೋದರೂ ಕೂಡ 10% ಮೇಲ್ಗಡೆಯಿಂದ ಮೇಕಿಂಗ್ ಚಾರ್ಜಸ್ ಇರುತ್ತೆ, ಇನ್ನು GST ಬೇರೆ. ಹಾಗಾಗಿ ನಾವು ಹೇಗೆ ಮಾಡ್ತೀವಿ ಅಂತಂದರೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿನಲ್ಲಿ ಈಗ ಒಂದು 2 ಗ್ರಾಮ್ಸಷ್ಟು ದುಡ್ಡು ಜಮಾ ಆಯಿತು ಅಂದೇಡ್ಕೆ, ಅಯ್ಯೋ ದುಡ್ಡು ಕೈಯಲ್ಲಿ ನಿಲ್ಲೋದಿಲ್ಲ, 2 ಗ್ರಾಮ್ಸ್ ಏನಾದರೂ ಕೂಡ ಓಲೆನೋ ಏನಾದರೂ ಉಂಗುರನೋ ಏನೋ ಒಂದು ತೊಗೊಬಿಡೋಣ ಅಂತ ತೊಗೊಬಿಡ್ತೀವಿ. ಅದು ಪುಟ್ಟದೋ ದೊಡ್ಡದು ಅಂತ ನಾವು ನೋಡೋಕ್ಕಾಗೋದಿಲ್ಲ. ಮತ್ತು ಇದು ಎಷ್ಟು ದಿನ ಬಾಳಿಕೆ ಬರ್ಬೋದು. ಈಗ 2 ಗ್ರಾಮ್ಸಿಗೆ ಒಂದು ರಿಂಗ್ ಮಾಡಿಸ್ಕೋತೀವಿ ಅಂತಂದರೆ ಅದು ಜಾಸ್ತಿ ದಿನ ನಾವು ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ, ಮುರಿದೋಗೋದು, ಡೊಂಕಾಗೋದು ಹೀಗೆಲ್ಲ ಆಗುತ್ತೆ. ಆದರೆ ನಾವು ಅವಾಗ ತೊಗೋಬೇಕಾದ್ರೆ ನಾವು ಇದನ್ನೇ ಥಿಂಕ್ ಮಾಡುವಂಥದ್ದು, ದುಡ್ಡು ಕೈಯಲ್ಲಿರೋದಿಲ್ಲ, ಹಾಗಾಗಿ ಏನೋ ಒಂದು ತೊಗೋಬಿಡೋಣ ಅಂತ. ಹಾಗಾಗಿ ನಾವು ಅದನ್ನು ತೊಗೋತೀವಿ. ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ಇನ್ನೊಂದು ಸ್ವಲ್ಪ ಇನ್ನೊಂದು 2 ಗ್ರಾಮ್ಸಷ್ಟು ನಮಗೆ ಕೈಯಲ್ಲಿ ದುಡ್ಡು ಜಮಾ ಆದಮೇಲೆ, ಅಯ್ಯೋ ಇದು ಯಾಕೋ ಡೊಂಕಾಗ್ತಾಯಿದೆ ರಿಂಗು, ಇದನ್ನ ಹಾಕ್ಬಿಟ್ಟು ಗಟ್ಟಿಮುಟ್ಟಾಗಿ ಒಂದು 4 ಗ್ರಾಮ್ಸಿಗೆ ಮಾಡ್ಕೊಳ್ಳೋಣ ಅಂತ. ಆದರೆ ಹಿಂದೆ ಮಾಡಿಸಿದ್ದು ರಿಂಗಿಗೆ ನಾವು 2 ಗ್ರಾಮ್ಸಿಗೆ ನಾವು 10% ಮೇಕಿಂಗ್ ಚಾರ್ಜಸ್ ಕೊಟ್ಟಿರ್ತೀವಿ, ಮತ್ತು ಇನ್ನು GST ತುಂಬಿರ್ತೀವಿ. ಈಗ ಮತ್ತೆ ಅದು ಆ 2 ಗ್ರಾಮ್ಸ್ ರಿಂಗ್ನ ನಾವು ಮುರಿಸಿದಾಗ ಆ GSTನೂ ಹೋಯ್ತು, ಮತ್ತು ಇನ್ನು ಮೇಕಿಂಗ್ ಚಾರ್ಜಸ್ಸು ಹೋಯ್ತು. ಮತ್ತು ಅದ್ರ ಜೊತೆಗೆ ವೇಸ್ಟೇಜ್ ಅಂತ ಒಂದು ಸ್ವಲ್ಪ ಕಳೀತಾರೆ. ಅದರಲ್ಲಿ 2 ಗ್ರಾಮ್ಸ್ ರಿಂಗ್ ಕೊಟ್ಟರೆ ಅದರಲ್ಲಿ ಎಷ್ಟು ವೇಸ್ಟೇಜ್ ಕಳೀತಾರೋ ಏನೋ. ಮತ್ತೆ ಇನ್ನು 4 ಗ್ರಾಮ್ಸ್ ಮಾಡಿಸ್ಲಿಕ್ಕೆ ಮತ್ತೆ ಮೇಕಿಂಗ್, ಮತ್ತೆ ಇನ್ನು GST, ಎಷ್ಟು ಲಾಸ್ ಆಗ್ತದೆ ಅಲ್ವರ. ಅದಕ್ಕೋಸ್ಕರನೇ ನಾನು ನಿಮಗೆ ಹೇಳ್ತಾ ಇರೋದು, ಅಂದ್ರೆ ಈಗ ನೀವು ಜ್ಯುವೆಲರಿ ಖರೀದಿ ಮಾಡೋಕ್ಕೆ ಹೋಗಬೇಡಿ, ಕಾಯಿನ್ ಖರೀದಿ ಮಾಡಿ ಇಟ್ಕೊಳ್ಳಿ. ಕಾಯಿನ್ ಖರೀದಿ ಮಾಡೋದ್ರಿಂದ ತುಂಬಾ ಬೆನಿಫಿಟ್ ಇದೆ. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಕೂಡ 2 ಗ್ರಾಮ್ಸ್, 1 ಗ್ರಾಮ್ಸ್, ಈಗ ನೀವೊಂದು 3 ಗ್ರಾಮ್ಸಿಗೆ ಒಂದು ಇಯರಿಂಗ್ಸ್ನ ನೀವು ಇಷ್ಟಪಟ್ಟರಿ, 2 ಗ್ರಾಮ್ಸಿಗೆ ಒಂದು ಇಯರಿಂಗ್ಸ್ ಇಷ್ಟಪಟ್ಟರಿ, ತುಂಬ ಪುಟಾಣಿಗೆ ಚೆನ್ನಾಗಿದೆ, ರೆಗ್ಯುಲರಾಗಿ ಹಾಕೋತೀನಿ, ಇದನ್ನು ಮುರ್ಸ್ಲಿಕ್ಕೆ ಅಂತೂ ಹೋಗಲ್ಲ ಅಂದಾಗ ಕೆಲವೊಂದು ಜ್ಯುವೆಲರಿಗಳು 2-2 ಗ್ರಾಮ್ಸ್ಗೂ ಕೂಡ ಬರುತ್ತೆ, ತುಂಬ ಗಟ್ಟಿಯಾಗಿಯೇ ಕಾಣಿಸುತ್ತೆ. ಏಕೆಂದರೆ ಸೈಜು ಚಿಕ್ಕದಿರೋದ್ರಿಂದ ಅದು ಚೆನ್ನಾಗಿರುತ್ತೆ, ತುಂಬ ದಿನ ನಾವು ಯೂಸ್ ಮಾಡ್ಬೋದು. ಈ ರಿಂಗ್ಗಳು ಮತ್ತು ಇನ್ನು ದೊಡ್ಡ ದೊಡ್ಡದಾಗಿರುವಂಥದ್ದನ್ನ ಕಮ್ಮಿ ಗ್ರಾಮ್ಸ್ನಲ್ಲಿ ಮಾಡ್ಸೋಕ್ಕೋದ್ರೆ ಡೊಂಕ ಆಗುತ್ತೆ, ಮುರಿದೋಗುತ್ತೆ, ಮತ್ತೆ ಮತ್ತೆ ಅದನ್ನು ಮಾಡಿಸ್ಬೇಕಾಗುತ್ತೆ. ಈ ತಪ್ಪುಗಳನ್ನ ನೀವು ಮಾಡೋಕ್ಕೆ ಹೋಗಲೇಬೇಡಿ. ಹಾಗಾಗಿ ನೀವು ಮಾಡಿಸ್ತಿದ್ದೀರಿ ಅಂತ ಅಂದಾಗ ನೀವು ಎಷ್ಟು ದಿನ ಅದನ್ನು ಯೂಸ್ ಮಾಡ್ಬೋದು, ಲಾಂಗ್ ಟೈಮ್ ಅದು ಯೂಸ್ ಮಾಡಲಿಕ್ಕೆ ಆಗುತ್ತಾ ಅನ್ನೋದನ್ನ ಯೋಚನೆ ಮಾಡಿ ನೀವು ಗೋಲ್ಡ್ ಮೇಲೂ ಕೂಡ ನೀವು ದುಡ್ಡು ಹಾಕಬೇಕಾಗ್ತದೆ. ಈ ತಪ್ಪನ್ನ ನಾನು ತುಂಬ ಮಾಡಿಬಿಟ್ಟಿದ್ದೀನಿ. ಚಿಕ್ಕ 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 ಒಡವೆ ತೊಗೊಳ್ಳೋದು, ಆಮೇಲೆ ಜಾಸ್ತಿ ಆದಮೇಲೆ ಮತ್ತೆ ಹಾಕೋಕೆ ಹೋಗೋದು. ನನಗದು ಆಗ ಅರಿವೇ ಇಲ್ಲ. ಮೇಕಿಂಗ್ ಚಾರ್ಜಸ್ಗೆ ಹೋಗುತ್ತೆ, ವೇಸ್ಟೇಜಿಗೆ ಕಳೀತಾರೆ, ಮತ್ತಿನ್ನು GST, ಅವಾಗೆಲ್ಲ GST ಇರಲಿಲ್ಲ, ಆದರೂ ಕೂಡ ಎಷ್ಟು ದುಡ್ಡು ಹೋಗಿದೆ ಅಲ್ವರಾ. ಹಾಗಾಗಿ ನೀವು ಈ ತಪ್ಪುಗಳನ್ನ ಮಾಡೋಕ್ಕೆ ಹೋಗಬೇಡಿ. ಜ್ಯುವೆಲರಿ ಪರ್ಚೇಸ್ ಮಾಡೋದಕ್ಕಿಂತ ಗೋಲ್ಡ್ ಕಾಯಿನ್ ಪರ್ಚೇಸ್ ಮಾಡೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಒಂದು ಚಿಕ್ಕ ಟಿಪ್ಸ್ ಇತ್ತು, ಆದರೆ ಅಳವಡಿಸ್ಕೊಂಡ್ರೆ ಮುಂದೊಂದು ದಿನ ಸೇವಿಂಗ್ನಲ್ಲಿ ದೊಡ್ಡದಾದ ಬದಲಾವಣೆಯನ್ನು ನಾವು ನೋಡ್ಬೋದು.